ನಮಸ್ತೆ ವೀಕ್ಷಕರೇ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಇಲ್ಲಿರುವಂತಹ ಆಚಾರ ವಿಚಾರ ಸಂಸ್ಕೃತಿ ಎಲ್ಲಾನು ಕೂಡ ಬೇರೆನೆ. ಅದ್ರಲ್ಲೂ ಕೂಡ ಈ ಆಷಾಢ ಮಾಸ ಬಂತು ಅಂತ ಹೇಳಿದ್ರೆ ಇಲ್ಲಿ ಅನೇಕ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅದರಲ್ಲಿ ಕೂಡ ಆಟಿಡೊಂಜಿ ದಿನ, ಕೆಸರಡೊಂಜಿ ದಿನ, ಇಂತಹ ಅನೇಕ ಕಾರ್ಯಕ್ರಮಗಳು ನಡೆಯುತ್ತೆ. ಅದರಲ್ಲಿ ಮುಖ್ಯವಾಗಿ ನಾಳೆ ನಮ್ಮ ಗುರುವಾಯನಕೆರೆಯ ಸುದೇಕರ್ನಲ್ಲಿರುವಂತಹ ಒಂದು ಶಕ್ತಿನಗರ ಗ್ರಾಮದ ಸುದೇಕರ್ನಲ್ಲಿ ಕೂಡ ಒಂದು ಕೆಸರಡೊಂಜಿ ದಿನ ನಡೆಯುತ್ತೆ. ಇಲ್ಲಿರುವಂತಹ ನೀವು ಲೊಕೇಶನ್ ನೋಡ್ಬೋದು, ಈಗಾಗಲೇ ಎಲ್ಲಾ ಸಿದ್ಧತೆಯನ್ನ ಮಾಡಲಾಗಿದೆ. ಇಲ್ಲಿರುವಂತಹ ಎರಡು ಗದ್ದೆಯನ್ನ ಅದಕ್ಕೋಸ್ಕರ ಒಂದು ಪ್ರಿಪರೇಷನ್ ಮಾಡಲಾಗಿದೆ. ನಾಳೆ ಇಲ್ಲಿ ಅನೇಕ ಆಟೋಟ ಸ್ಪರ್ಧೆಗಳು ನಡೆಯುತ್ತೆ. ಅದಕ್ಕೋಸ್ಕರ ಇವತ್ತು ಎಲ್ಲ ಕಳೆದ ಒಂದು ವಾರದಿಂದಲೂ ಕೂಡ ಇಲ್ಲಿರುವಂತಹ ಈ ಸಾಯಿರಾಮ್ ಫ್ರೆಂಡ್ಸ್ ಗುರುವಾಯನಕೆರೆ ಇವರ ಆ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇಲ್ಲಿ ಈ ಸುದೇಖರ್ ಗ್ರಾಮದಲ್ಲಿ ಬೇರೆ ಬೇರೆ ಈ ಸುತ್ತಮುತ್ತ ಇರುವಂತಹ ಗ್ರಾಮದ ಜನಗಳು ಬಂದು, ಅನೇಕ ಸ್ಪರ್ಧಾಳುಗಳು ಬಂದು ಈ ಒಂದು ಆಟದಲ್ಲಿ ಪಾಲ್ಗೊಳ್ತಾರೆ. ಇದ್ರ ಬಗ್ಗೆ ಮಾತಾಡೋಕ್ಕೆ ಈ ಒಂದು ಕಾರ್ಯಕ್ರಮದ ಆಯೋಜಕರ ಆಗಿರುವಂತಹ ಸಾಯಿರಾಮ್ ಫ್ರೆಂಡ್ಸ್ ಇದರ ಗೌರವಾಧ್ಯಕ್ಷರಾಗಿರುವಂತಹ ಶಶಿರಾಜ್ ಶೆಟ್ಟಿ ಕೂಡ ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಎಲ್ಲವನ್ನ ತಿಳ್ಕೊಳ್ಳೋಣ. ಈ ಈ ಕಾರ್ಯಕ್ರಮದ ಬಗ್ಗೆ ಇರ್ಬೋದು, ಇದರ ಪ್ರಿಪರೇಷನ್ ಬಗ್ಗೆ ಆಗಿರ್ಬೋದು, ಇನ್ನು ನಾಳೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಈ ಕಾರ್ಯಕ್ರಮ ನಡೆಯುತ್ತೆ, ಎಷ್ಟು ಮಂದಿ ಬರುವಂತಹ ನಿರೀಕ್ಷೆ ಇದೆ, ಇದೆಲ್ಲವನ್ನ ಮಾತಾಡೋಣ ಬನ್ನಿ. ಹಾಗಾದ್ರೆ ಇಲ್ಲೇ ಇದ್ದಾರೆ ಶಶಿರಾಜ್ ಶೆಟ್ಟಿ ಅವರು. ನಮಸ್ತೆ ಶಶಿರಾಜ್ ಅವರೇ. ಈಗ ಮಳೆ ಬೇರೆ ಬರ್ತಾ ಇದೆ, ಜೋರಾಗಿ ಮಳೆ ಬರುವ ಸಂಭವ ಕೂಡ ಇದೆ. ಹೀಗಿದ್ರು ಕೂಡ ಇಲ್ಲಿರುವಂತಹ ಪ್ರಿಪರೇಷನ್ ನಿಜಕ್ಕೂ ಕೂಡ ಖುಷಿ ಆಗುತ್ತೆ. ಈ ಕೆಸರೊಂಜಿ ದಿನ ಇಂತಹ ಒಂದು ಕಾರ್ಯಕ್ರಮ ಈಗ 3 ವರ್ಷ ಯಶಸ್ವಿಯಾಗಿ ನಡೆದುಕೊಂಡು ಬರ್ತಾ ಇದೆ. ಸೊ ಈ ಕಾರ್ಯಕ್ರಮ ಮಾಡುವಂತ ಉದ್ದೇಶ ಏನಾಗಿತ್ತು ಅಂತ?
ನಮ್ಮ ಗ್ರಾಮದ ನಮ್ಮ ಅಂದರೆ ಸಾಯಿರಾಮ್ ಫ್ರೆಂಡ್ಸ್ನ ಹುಡುಗರು ಸೇರಿಕೊಂಡು ಒಂದು 11, ಇದು 11ನೇ ಆಯೋಜನೆ. ಅಂದರೆ ಕೆಸರಡೊಂಜಿ ದಿನ 3 ಕಾರ್ಯಕ್ರಮ ಆಯಿತು. ಹಾಗೆ ಬೇರೆ ಬೇರೆ ಕ್ರಿಕೆಟ್ ಆಗಿರ್ಬೋದು ಅಥವಾ ಕಬಡ್ಡಿ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇರ್ತೇವೆ. ಅದರಲ್ಲಿ ಒಂದು ಕಳೆದ 3 ವರ್ಷದಿಂದ ಈಗ ಈ ಕೆಸರಡೊಂಜಿ ದಿನ ಅಂತ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಅದು ಈ ನಮ್ಮ ಆಟಿ ತಿಂಗಳಲ್ಲಿ ಮಾಡುವಂಥದ್ದು ಈಗ ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂಥ ಒಂದು ಪದ್ಧತಿ. ಹಾಗೆ ನಮಗೂ ಅದನ್ನೊಂದು ಮಾಡಬೇಕು ಅಂತ 3 ವರ್ಷದ ಹಿಂದೆ ನಮ್ಮ ಹುಡುಗರೆಲ್ಲ ಯೋಚನೆ ಮಾಡುವಾಗ ಪ್ರದೀಪ್ ಅವರ ನಮ್ಮ ಈ ಸಾಯಿರಾಮ್ ಫ್ರೆಂಡ್ಸ್ ಶಕ್ತಿನಗರ ಇದರ ಅಧ್ಯಕ್ಷರು ಅವರ ಯೋಚನೆಯಲ್ಲಿ ಮತ್ತು ನಾವೆಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ನಾಳೆ ಬೆಳಿಗ್ಗೆ ಸಾಧಾರಣ ಒಂದು 9 ಗಂಟೆಯಿಂದ ಈ ಕಾರ್ಯಕ್ರಮ ಶುರುವಾಗ್ತದೆ.
ಎಷ್ಟು ಜನ ಬರುವಂತ ನಿರೀಕ್ಷೆ ಇದೆ ಅಂದ್ರೆ ಕೇಳಿದ್ರೆ ಯಾವ ಯಾವ ಗ್ರಾಮದವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬಹುದು?
ನಮಗೆ ಅಂದ್ರೆ ಈ ಸೆಂಟರಿಗೆ ಸುತ್ತ ಇರುವಂಥದ್ದು 5 ಗ್ರಾಮ. ಅದರಲ್ಲಿ ನಮಗೆ ಕುವೆಟ್ಟು ಪ್ರಮುಖ ಗ್ರಾಮ. ಕುವೆಟ್ಟು ಮತ್ತೆ ಓಡಿನಾಳು ಒಂದೇ ಗ್ರಾಮ ಪಂಚಾಯಿತಿ ಅಂಡರಲ್ಲಿ ಬರುವಂಥದ್ದು. ಮತ್ತೆ ತೆಂಕಕಾರಂದೂರು, ಮುಂಡೂರು ಮತ್ತೆ ಮೇಳಂತಬೆಟ್ಟು ಗ್ರಾಮ, ಒಟ್ಟು 5 ಗ್ರಾಮ ಸೇರಿಕೊಂಡು ಇಲ್ಲಿ ಕಾರ್ಯಕ್ರಮ ಆಗ್ತದೆ. ಒಂದು 1,000 ಜನ ಸೇರುವಂಥದ್ದು ಇಲ್ಲಿ ನಾಳೆ ನಿರೀಕ್ಷೆ ಇದೆ.
ಇನ್ನು ಯಾವ ಯಾವ ಸ್ಪರ್ಧೆಗಳು ಇಲ್ಲಿ ನಡೆಯುತ್ತೆ ಅಂತ?
ಇಲ್ಲಿ ಕೆಸರಿನಲ್ಲಿ ಕಬಡ್ಡಿ ಆಟ ಆಡಿದ್ದಾರೆ, ಮತ್ತೆ ವಾಲಿಬಾಲ್ ಆಟ ಇದೆ, ಮಹಿಳೆಯರಿಗೆ ಥ್ರೋಬಾಲ್ ಆಟ ಇದೆ, ಮತ್ತೆ ಹಾಳೆ, ಇದು ನಮ್ಮ ಅಡಿಕೆ ಮರದ ಹಾಳೆಯಲ್ಲಿ ಮಕ್ಕಳು ಹೇಳ್ಕೊಂಡ ಅಂತ ಆಟ ಇದೆ, ಮತ್ತೆ ವಿವಿಧ ಆಟೋಟ ಸ್ಪರ್ಧೆಗಳಿದೆ ನಾಳೆ.
ಯಾವುದೇ ಕಾರಣಕ್ಕೂ ಮಳೆ ಬಂದ್ರೂ ಕೂಡ ಇದು ಇಂಥ ಒಂದು ಸ್ಪರ್ಧೆ ನೀವು ತಡೆ ಹಿಡಿತೀರಾ ಅಥವಾ ಮಳೆ ಬಂದ್ರೂ ಕೂಡ ಈ ಕಾರ್ಯಕ್ರಮ ನಡೆಯುತ್ತಾ ಹೇಗೆ?
ಅಲ್ಲ, ಆಕ್ಚುಲಿ ನಮಗೆ ಒಂದು 2 ದಿನದಿಂದ ಮಳೆ ಕಡಿಮೆ ಇದೆ. ಈ ಆಟ ಆಗುವಾಗ ಮಳೆ ಬಂದ್ರೆ ಒಂಥರ ಚಂದ ಅಂತ ಹೇಳ್ತೀವಿ ನಾವು. ಈಗ ಮಳೆ ಬರುವಂತ ಸಾಧ್ಯತೆ ಇದೆ. ಆದ್ರೆ ನಮಗೆ ಜೋರು ಮಳೆ ಬರಬಾರ್ದು, ಒಂದು ಸಣ್ಣ ಮಟ್ಟದ ಮಳೆ ಬರ್ತಾ ಇದ್ರೆ ಈ ಕಾರ್ಯಕ್ರಮ ಚಂದ ಚಂದ ಕಾಣ್ತದೆ ಅಂತ ಹೇಳುದು.
ಬರುವಂತ ಜನಗಳಿಗೆ ಆಗಿರ್ಬೋದು ಅಂತ ಇಲ್ಲಿ ಯಾವ ಯಾವ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಅಂತ?
ಇಲ್ಲಿ ಬೆಳಿಗ್ಗೆ ನಮ್ದು ಈಗ ಕಾರ್ಯಕ್ರಮ ಉದ್ಘಾಟನೆ ಆದ ನಂತರ ಎಲ್ಲ ಕಾರ್ಯಕ್ರಮ ಆಗ್ತಾ ಇರ್ತದೆ. ಆನಂತರ ಮಧ್ಯಾಹ್ನ ಊಟದ ವ್ಯವಸ್ಥೆ ಇದೆ. ಮತ್ತೆ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲ ಥರದ ಆಟಗಳಿಗೂ ಪ್ರಶಸ್ತಿಯನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದೇವೆ. ನಾವು ಈ ಸಲ ಹೊಸ ಒಂದು ಯೋಚನೆ ಪ್ರಕಾರ ಯಾವುದೇ ರೀತಿಯ ಪದಕ ಅಥವಾ ಯಾವುದೇ ಟ್ರೋಫಿಯನ್ನು ಕೊಡುವಂಥ ವ್ಯವಸ್ಥೆ ಮಾಡಲಿಲ್ಲ. ಸಣ್ಣ ಮಕ್ಕಳಿಗೆ ನಮ್ಮ ಏನು ಈ ಟಿಫಿನ್ ಬಾಕ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಅವರಿಗೆ ಯೂಸ್ ಆಗುವಂಥ ಒಂದು ವಸ್ತುಗಳನ್ನು ನಾವು ಪ್ರಶಸ್ತಿ ರೂಪದಲ್ಲಿ ಕೊಡ್ತೇವೆ. ಕೆಸರಡೊಂಜಿ ದಿನ ಕಾರ್ಯಕ್ರಮ ಮಾಡಲಿಕ್ಕೆ ಈ ಜಾಗದ ವ್ಯವಸ್ಥೆಯನ್ನು ನಮ್ಮ ಈ ಸುದೇಕಾರು ಕುಟುಂಬಸ್ಥರ ಜಾಗವನ್ನು ಇಲ್ಲಿ 3 ವರ್ಷದಿಂದ ನೀಡ್ತಿದ್ದಾರೆ. ಹಾಗೆ ಈ ಬಾರಿ, ಕಳೆದ ಬಾರಿ ಇದು ನಿರ್ಮಾಣ ಹಂತದಲ್ಲಿತ್ತು ಈ ದೇವಸ್ಥಾನದ ಒಂದು ಜಾಗ. ಈಗ ಪೂರ್ತಿಯಾಗಿ ದೇವಸ್ಥಾನ ಇಲ್ಲಿ ಎಲ್ಲ ಉದ್ಘಾಟನೆಗೊಂಡು ಜೀರ್ಣೋದ್ಧಾರ ಕಾರ್ಯಕ್ರಮ ಎಲ್ಲ ಆಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ನಾಳೆ ಬೆಳಗ್ಗೆ 9:30ರಿಂದ ರಾತ್ರಿ 7:30ವರೆಗೆ ಕೂಡ ಈ ಒಂದು ಕೆಸರೊಂಜಿ ದಿನ ಕಾರ್ಯಕ್ರಮ ನಡೆಯುತ್ತೆ. ಸೊ ಯಾರಿಗೆಲ್ಲ ಒಂದು ಕೆಸರಲ್ಲಿ ಆಟ ಆಡ್ತಾ ಎಂಜಾಯ್ ಮಾಡ್ಬೇಕು ಅನ್ನೋ ಮನಸ್ಸಿದೆ, ಅವರೆಲ್ಲರೂ ಕೂಡ ಬನ್ನಿ. ಇನ್ನು ಮುಖ್ಯವಾಗಿ ನಮ್ಮ ಸುದ್ದಿ ವಾಹಿನಿ ಕೂಡ ಇಲ್ಲಿ ಬೆಳಗ್ಗೆಯಿಂದ ಲೈವ್ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಸೊ ಹಾಗಾಗಿ ಇನ್ನು ಮುಖ್ಯವಾಗಿ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಕರ್ಕೊಂಡು ಬನ್ನಿ. ಕೇವಲ ಮನೆಯಲ್ಲಿ ಮೊಬೈಲ್ ನೋಡ್ತಾ, ಟಿವಿ ನೋಡ್ತಾ ಅವರು ಕಾಲ ಕಳೆಯುವ ಬದಲು ಈ ಕೆಸರಲ್ಲಿ ಆಟ ಆಡ್ತಾ ಹಿಂದಿನ ಕಾಲದ ಆ ಒಂದು ಮಜವನ್ನು ಕೂಡ ಆ ಮಕ್ಕಳು ಕೂಡ ಪಡೆಯಲಿ ಅಂತ ನಾನು ಕೇಳ್ಕೊಳ್ತೀನಿ. ಕ್ಯಾಮರಾ ಪರ್ಸನ್ ದಿವಾಕರ್ ಬಳ್ಳಮಂಜ ಜೊತೆ ಶ್ರೇಯ ಶೆಟ್ಟಿ, Suddi News, Belthangady.